ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿಕಮ್ಮ ದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಇವತ್ತಿನ ವಿಚಾರ ಬಂದು ನೋಡಿ, ಯಾವುದಾದ್ರೂ ಒಂದು ಮನೆಗೆ ನಾವು ದಿಗ್ಬಂಧನವನ್ನು ಮಾಡಿಕೊಳ್ಬೇಕು ಮತ್ತು ದಿಗ್ಬಂಧನ ಹಾಕೊಳಿಸ್ಬೇಕು ಅನ್ನುವಂಥವ್ರಿಗೆ ಈ ಶ್ರೀ ಕ್ಷೇತ್ರ ಶ್ರೀ ಮಸಣಿಕಮ್ಮನವರ ಕ್ಷೇತ್ರದಲ್ಲಿ ಈ ಏನು ನಾವು ಅಂದ್ಕೊಂಡಿರ್ತಕ್ಕಂಥದ್ದು, ಏನು ಮನೆಗೆ ಯಾರೋ ಮಾಟ ಮಂತ್ರ ಮಾಡಿಸಿದ್ದಾರೆ, ದೃಷ್ಟಿ ಪ್ರಯೋಗ ಆಗಿದೆ ಅನ್ನುವಂಥವ್ರಿಗೆ ಈ ಕ್ಷೇತ್ರದಲ್ಲಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ದಿನಗಳಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಗಿಡಮೂಲಿಕೆಗಳನ್ನು ಹಾಕಿ ಕೊಡಲಾಗತ್ತೆ. ಸೊ ಅದಕ್ಕೆ ತಕ್ಕಂತೆ ಫೀಸ್ ಕೂಡ ಇರುತ್ತೆ. ಅದೇ ರೀತಿಯಾಗಿ ಇದರಲ್ಲಿ ಮಂತ್ರಗಳನ್ನು ಸಹಿತ ನಿಮಗೆ ಪ್ರತಿಯೊಂದು ಮನೆಯಲ್ಲೂ ನೀವೇ ಯಾವ್ಯಾವ ರೀತಿ ಪೂಜೆ ಮಾಡಬೇಕು, ಯಾವ್ಯಾವ ರೀತಿ ನೋಡ್ಕೊಳ್ಬೇಕು ಅಂತ ಹೇಳಿ ನಾವು ತಿಳಿಸ್ಕೊಡ್ತೀವಿ. ಅದೇ ರೀತಿಯಾಗಿ ಇಬ್ಬರು ನಮಗೆ ಕೊರಿಯರ್ ಮಾಡೋಕ್ಕಾಗತ್ತಾ ಅಂದಿದ್ರು. ಸೊ ಅವ್ರಿಗೋಸ್ಕರವಾಗಿ ನಾವು ಈ ಒಂದು ಇವತ್ತು ಕೊರಿಯರನ್ನು ಮಾಡ್ತಾಯಿದ್ದೀವಿ. ಹಾಗೆ ಎನಿವನ್ ಏನೇ ಸಮಸ್ಯೆಗಳು ಇದ್ದರೂ ಸಹಿತ ಪ್ರತ್ಯಂಗಿರಾದೇವಿ ಹಾಗೂ ಶ್ರೀ ಉರಿಮಸಣಿಕಮ್ಮನವರ ಕೃಪಾ ಆಶೀರ್ವಾದದಿಂದ ಅದನ್ನು ನಿರ್ಮೂಲನೆ ಮಾಡಲಾಗತ್ತೆ. ಸೊ ತಾಯಿಯ ಒಂದು ಅನುಗ್ರಹ ಎಲ್ಲ ಭಕ್ತರಿಗೆ, ಇಲ್ಲಿ ಬರ್ತಕ್ಕಂಥ ಈ ಕ್ಷೇತ್ರಕ್ಕೆ ಬರ್ತಕ್ಕಂಥ ಎಲ್ಲರಿಗೂ ಆ ತಾಯಿ ಒಳ್ಳೆಯದನ್ನು ಮಾಡಲಿ, ಹಾಗೆ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಯಾವುದೇ ಒಂದು ಕಟ್ಟು ಪೂಜೆ ಆಗಿರ್ಬೋದು ಅಥವಾ ಯಾವುದೇ ಒಂದು ವಿಚಾರವಾಗಿ ಮನೆಯಲ್ಲಿ ಮಾಟ ಮಂತ್ರ ಆಗಿದೆ, ದೃಷ್ಟಿದೋಷ ಆಗಿದೆ, ನಮಗೆ ಎಲ್ಲರೂ ಸಮಸ್ಯೆ ಮಾಡ್ತಾರೆ ಅನ್ನುವಂಥವ್ರು ಈ ತಾಯಿಯನ್ನು ಕರ್ಕೊಂಡೋಗಿ ಅಲ್ಲಿ ಪೂಜೆಯನ್ನು ಹಾಕಿಸಿ ಅಷ್ಟಮಂಗಲ ಪ್ರಶ್ನೆಯಲ್ಲೂ ಸಹಿತ ನಾವು ತಿಳಿಸ್ತೀವಿ ಪರಿಹಾರಗಳನ್ನು. ಸೊ ಇದನ್ನು ಹೇಳ್ತಾ ಇದೇ ತಿಂಗಳು ತಾಯಿ ಕುಣಿಗಲ್ ಒಂದರ ಮನೆಗೆ ದೇವರು ಹೋಗ್ತಿದೆ. ಸೊ ಬರುವಂಥವ್ರು ಯಾರಾದರೂ ಇದ್ದರೆ ಅಲ್ಲಿಗೆ ಬರ್ಬೋದು. ಅದೇ ರೀತಿಯಾಗಿ ತಾಯಿಯ ಅನುಗ್ರಹ ನಿಮ್ಗೆ ಹೀಗೆ ಇರಲಿ, ಇದೇ ರೀತಿಯಾಗಿ ನಮಗೆ ಸಪೋರ್ಟನ್ನು ಮಾಡಿ ಮತ್ತು ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆಗೆ ನೀವೇ ಪರಿಹಾರ ಕಂಡುಕೊಳ್ಳಿ. ಕವಡೆ ಶಾಸ್ತ್ರ ಆಗಿರ್ಬೋದು, ವಿಳೆದೆಲೆ ಶಾಸ್ತ್ರ ಆಗಿರ್ಬೋದು, ಕಲ್ತ್ಕೊಳ್ಳಿ, ಹಾಗೆ ಎಲ್ಲರೂ ತಿಳ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.